ಕಟ್ಟದೆ ಆ ದೈವದಾಜ್ಞೆಯಲ್ಲ. ಹೇ ಶಾರದೆ, ದಯಾ ಪಾಲಿಸು, ಈ ಬಾಳನು ಬೆಳಗಾಗಿಸು. ಹೇ ಶಾರದೆ, ದಯಾ ಪಾಲಿಸು, ಈ ಬಾಳನು ಬೆಳ.
ಎಲ್ಲ ಪ್ರಪಂಚದಲ್ಲ, ವಿಶ್ವದ ಆಚರಿಸ್ತಾರೆ. ಉದ್ದೇಶ ಏನು? ತಂಬಾಕಿನಿಂದ ಆಗುವ ಅನಾಹುತಗಳ ಬಗ್ಗೆ, ಅದು ಅದಕ್ಕೆ ಏನ್ ತೊಂದರೆ ಆಗೋದ್ರ ಬಗ್ಗೆ ಯೋಚನೆ, ಸಾರ್ವಜನಿಕ ಅರಿವು ಮೂಡಿಸೋದಕ್ಕೆ, ತಂಬಾಕು ಬಿಡೋದ್ರ ಬಗ್ಗೆ, ಅಥವಾ ಕಾನೂನಿನ ಬಗ್ಗೆ ಸಾರ್ವಜನಿಕ ಅರಿವು ಮೂಡಿಸೋದಕ್ಕೆ ಈ ಪ್ರತಿ ವರ್ಷ ಹಮ್ಮಿಕೊಂಡಿದ್ದಾರೆ. ಇವುದ್ದ ತಂಬಾಕು ತಂಬಾಕು ನಿಮ್ಗೆಲ್ಲ ಕೇಳಿರ್ಬೋದು. ತಂಬಾಕು ಒಂದು ಉತ್ಪನ್ನ. ತಂಬಾಕು ಬೀಡಿ ಬರೋ ತಂಬಾಕಲ್ಲಿ ಎಲ್ಲೆಲ್ಲಿ ಉತ್ಪನ್ನಗಳಾಗ್ತವೆ ಅಂದ್ರೆ ಹೊಗೆ ಸೊಪ್ಪು, ಹೊಗೆ ಪುಡಿ, ಪಾನ್ ಪರಾಗು, ಆಮೇಲೆ ಹೊಗೆ ಸೊಪ್ಪು ಮಿಶ್ರಿತ ಜರ್ದ, ಮಧು, ಗುಟ್ಕ, ಒಟ್ಟಿ ಪಾನ್ ಮ- ಮ- ಮಿಶ್ರಿತ ಇರಬೇಕು. ಮತ್ತೆ ಬೀಡಿ, ಸಿಗರೇಟು, ಚುಟ್ಟ ಅವೆಲ್ಲ ಸೇರಿ ತಂಬಾಕಿನಿಂದ ಆಗುತ್ತೆ. ಒಂದು ತಂಬಾಕಿನಲ್ಲಿ ಒಂದು ತಂಬಾಕಿನಲ್ಲಿ ಸುಮಾರು ಏಳು ಸಾವಿರಕ್ಕಿಂತ ಹೆಚ್ಚು ಏಳು ಸಾವಿರಕ್ಕಿಂತ ಹೆಚ್ಚು ಹಾನಿಕಾರಕ ರಾಸಾಯನಿಕಗಳಿರ್ತವೆ. ಹಾನಿಕಾರಕ ರಾಸಾಯನಿಕ ಏಳು ಸಾವಿರ. ಒಂದು ತಂಬಾಕಿನಲ್ಲಿ, ಒಂದು ಹೊಗೆ ಸೊಪ್ಪಿನಲ್ಲಿ ಏಳು ಸಾವಿರಕ್ಕಿಂತ ಹೆಚ್ಚು ಹಾನಿಕಾರಕ ರಾಸಾಯನಿಕಗಳಿರ್ತವೆ. ಅದರಲ್ಲೂ ಮುಖ್ಯವಾಗಿ ಎಪ್ಪತ್ತಕ್ಕಿಂತ ರಾಸಾಯನಿಕಗಳು ಎಪ್ಪತ್ತಕ್ಕಿಂತ ಹೆಚ್ಚು ರಾಸಾಯನಿಕಗಳು ಕ್ಯಾನ್ಸರ್ ಉಂಟು ಮಾಡೋ ಔಷಧಿಗಳಿರ್ತವೆ, ರಾಸಾಯನಿಕಗಳಿರ್ತವೆ. ಒಂದು ಹೊಗೆ ಸೊಪ್ಪಿನಲ್ಲಿ, ತಂಬಾಕಿನಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚು ರಾಸಾಯನಿಕ ಸಂಯುಕ್ತಗಳು ಕ್ಯಾನ್ಸರ್ ಮಾಡೋ ಒಂದು ಒಂದು ಅದು ಇದು ಹೊಂದಿರ್ತವೆ. ಆದ್ರಿಂದ ಪ್ರತಿಯೊಂದು ಮುಖ್ಯ ಯೋಚನೆ ಮಾಡ್ಬೇಕು ನೀವು. ಒಂದು ಆರೋಗ್ಯ, ತಂಬಾಕು ಉತ್ಪನ್ನಗಳಿಂದ ನಮ್ಮ ದೇಶಕ್ಕೆ ಎಂಟು ಸಾವಿರ ಆ- ಆದಾಯ ಬಂದ್ರೆ, ಎಂಟು ಸಾವಿರ ಆದಾಯ ಬಂದ್ರೆ ಅದು ಸಂಬಂಧಪಟ್ಟ ತಮ್ಮ ತ- ತಂಬಾಕಿಗೆ ಸಂಬಂಧಪಟ್ಟ ಕಾಯಿಲೆಗಳು ಬರ್ತಾವಲ್ಲ, ಬೀಡಿ ಸೇರೋದ್ರಿಂದ, ಸಿಗರೇಟ್ ಸೇರೋದ್ರಿಂದ, ಹೊಗೆ ಪುಡಿ ಹಾಕೋದ್ರಿಂದ, ಕಡ್ಡಿ ಪುಡಿ ಜಿಗಿಯೋದ್ರಿಂದ, ಮತ್ತೆ ಗುಡ್ಕ ಹಾಕೋದ್ರಿಂದ ಕಾಯಿಲೆ ಬರ್ತಾವಲ್ಲ, ಕಾಯಿಲೆ ವಾಸಿ ಮಾಡೋದಕ್ಕೆ ಮೂವತ್ತು ಸಾವಿರ ಕೋಟಿ ಖರ್ಚಾಗುತ್ತೆ. ಉತ್ಪನ್ನಗಳಿಂದ ಬರೋ ಆದಾಯ ಎಷ್ಟು? ಬರೀ ಎಂಟು ರೂಪಾಯಿ. ಹಂಗೆ ನಾವೆಲ್ಲ ಎಂಟು ರೂಪಾಯಿ ಅಂತ ಉತ್ಪನ್ನಗಳಿಂದ ಬರೋ ಆದಾಯ ಎಂಟು ರೂಪಾಯಿ. ಅದಕ್ಕೆ ಖರ್ಚು ಮಾಡ್ತೀವಲ್ಲ ಗ- ಸರ್ಕಾರ ಮೂವತ್ತೆರಡು ರೂಪಾಯಿ ಖರ್ಚು ಮಾಡ್ಬೇಕು. ಅದು ಎಷ್ಟು ಎಷ್ಟು ಲಾಸ್ ಆಗುತ್ತೆ ನೋಡಿ. ಆರೋಗ್ಯ ದೃಷ್ಟಿಯಿಂದ ಖರ್ಚಾಗುತ್ತೆ, ಆಮೇಲೆ ಜೊತೆಗೆ ಆ, ಸಂಸ ಎಲ್ಲರ ದೃಷ್ಟಿಯಿಂದ ಖರ್ಚಾಗುತ್ತೆ. ತಂಬಾಕು ಉತ್ಪನ್ನಗಳು, ತಂಬಾಕು ಏನ್ ಏನ್ ಸರ್ ಯಾವ ಉತ್ಪನ್ನಗಳು ಬರ್- ತಂಬಾಕುಗಳು ಮುಖ್ಯವಾಗಿ ನಾವೇ ನಾವು ಬೀಡಿ ಸಿಗ ಬೀಡಿನಲ್ಲಿ ಇರುತ್ತೆ, ಸಿಗರೇಟು, ಹೊಗೆ ಪುಡಿ, ಹೊಗೆ ಸೊಪ್ಪು, ಗುಟ್ಕ ಅಥವಾ ಒಂದು ಪಾ- ಆ, ಪ- ಪಾನ್ ಪರಾಗು ಮಸ ಸಂಬಂಧಪಟ್ಟ ಇದ್ರ ಅಂಗಡಿ ತಗೊಳ್ಳಿ ಸೇರ್ಸಂಗಿಲ್ಲ. ಅದಕ್ಕೆ ಸಪ್ರೇಟ್ ರೂಮ್ ಮಾಡಿರ್ಬೇಕು, ಇಲ್ಲ ದೂರ ಹೋಗಿ ಸೇರ್ಸನ್ಬೇಕು. ಇಷ್ಟೊಂದು ಕಾನೂನು ಕಟ್ಟಡ ಮಾಡಿದ ಸಮೇತನ ಇನ್ನು ನಮ್ಮ ದೇಶದ ಬೀಡಿ ಸೇವೆ ಜಾಸ್ತಿ ಆಗ್ತಾ ಇದೆ. ಆದ್ರೂ ಕಡಿಮೆ ಮಾಡ ಕಡಿಮೆ ಮಾಡ್ಬೇಕಂತೇಳಿ ಸರ್ಕಾರ ಯೋಚನೆ ಮಾಡ್ತಿದೆ. ಯಾಕಂದ್ರೆ ನಮ್ಮ ಆರೋಗ್ಯ ಇಲಾಖೆ ಸಮೇತನ ಎಲ್ಲ ಇಲಾಖೆ ಸಮೇತನ ಆ, ಒಂದು ಇದು ಮಾಡ್ತಿದ್ದಾರೆ. ಜೊತೆಗೆ ಪ್ರತಿಯೊಂದು ಇಲಾಖೆ ಸಮೇತನ ಯಾವುದೇ ಆಫೀಸಲ್ಲಿ ಬೀಡಿ ಸಿಗರೇಟ್ ಸೇದಂಗಿಲ್ಲ. ಅದಕ್ಕೊಂದು ಜೋಮ್ ಸ್ಮೋಕಿಂಗ್ ಝೋನ್ ಅಂತ ಮಾಡಿರ್ತಾರೆ. ಆ ರೂಮಲ್ಲಿ ಹೋಗಿ ಸೇರ್ಬೇಕು, ಅನಿವಾರ್ಯ ಸೇರ್ಬೇಕಂದಂಗಿದ್ರೆ. ಆದ್ರಿಂದ ನಿಮ್ಮ ಮಕ್ಳಿದ್ದೀರಾ, ದಯವಿಟ್ಟು ನಿಮ್ ತಂದೆ ತಾಯಿಗಳು ಯಾರು ಬಿಡಿ ಸಿಗರೇಟ್ ತಂದ್ಕೊಳಕ್ ಹೋಗ್ಬೇಡಿ, ಸೇ ಅವ್ರು ಸೇರ್ಸಕ್ ಕೊಡಕ್ ಹೋಗ್ಬೇಡಿ. ಒಂದ್ ವೇಳೆ ಸೇರಂಗಿದ್ರೆ ದೂರ ಹೋಗಿ ಸೇದ್ಬೇಕು. ಅವ್ನು ಹೊಗೆ ಬಿಡ್ತಾರೆ ಅಂದ್ಕ ಹೊಗೆ ಬಿಡ್ತಾರಲ್ಲ ಸುಳ್ಳು ಸುಳ್ಳಿ, ಅವ್ನ್ ಬೇಗ ಸಾಯ್ತಾನೆ. ಅವ್ನ್ ಅಂದ್ಕೋಬೋದು ಈಗ ಸ್ಟೈಲಿಶ್ ಬಿಡ್ತಿರ್ತಾರಲ್ಲ, ಅವ್ನ್ ಬೇಗ ಸಾಯ್ತಾನೆ, ಹೌದಲ್ಲ? ಏ ಹಂಗ್ ಹೆಂಗ್ ಬಿಡ್ತಾರೆ ಹೊಗೆ, ಹಿಂಗೆ ತಾನೆ ಹಿಂಗೆ ಬಿಡ್ತಾ ಅಂತಾರಲ್ಲ, ಅವ್ನ್ ಬೇಗ ಗ್ಯಾರಂಟಿ ಬೇಗ ಸಾಯ್ತಾನೆ. ನೀವತ್ತು ಕ್ಯಾನ್ಸರ್ ಪೇಷಂಟ್ ನೋಡ್ಬೇಕಂದ್ರೆ ಕಿದ್ವ ಕ್ಯಾನ್ಸರ್ ಆಸ್ಪತ್ರೆಗೆ ಹೋಗ್ರಿ, ನೀವೇನು ಮಾಡ್ಬೇಡ. ಅವ್ರು ನೋಡ್ಬಿಟ್ರೆ ನಿಮ್ ತಂದೆನೂ ಬಿಡಿ ಸೇದಲ್ಲ, ನಿಮ್ಮ ಅಕ್ಕನೂ ಹೊಗೆ ಸೊಪ್ಪು ಹಾಕಲ್ಲ, ನಿಮ್ಮ ಅಜ್ಜಿನ ಹೊಗೆ ಪುಡಿ ಹಾಕಲ್ಲ. ನೋಡ್ಬಿಟ್ರೆ ಆ ಸತ್ಯವರು ಹಾಕಲ್ಲ.
ಅಂತಕ್ಕಂಥದ್ದು ನಮ್ಮನ್ನ ನಿಧಾನವಾಗಿ ಕೊಲ್ಲುತ್ತಾ ಹೋಗುತ್ತೆ. ಆ ತಂಬಾಕು ಅನ್ನೋದನ್ನ ನಾವು ಮೊದಲು ನಮ್ಮ ಮನಸ್ಸಿನಿಂದ ತೆಗೆದಾಕ್ಬೇಕು. ಅದ್ರ ಆಗ್ತಕ್ಕಂಥ ಅಪಾಯಗಳನ್ನ ಅರಿವು ತಿಳ್ಕೊಬೇಕು, ಮತ್ತೆ ಅದನ್ನ ನಿಧಾನವಾಗಿ ಬಿಡ್ಬೇಕು. ಅದು ಒಂದು ಸರಿ ನಮ್ಗೆ ಚಟ ಹತ್ತಿರೆ ಅದನ್ನ ಬಿಡಕ್ಕಾಗಲ್ಲ. ಹಾಗಾಗಿ ಚಟಗಳಿಂದ ದೂರ ಇರಬೇಕು ಅಂದ್ರೆ ಆ ಉನ್ಮಾದವನ್ನು ಕೊಡ್ತಕ್ಕಂಥ ವಸ್ತುಗಳಿಂದ ದೂರ ಇರಬೇಕು. ಮನಸ್ಸು ಮಾಡಿದ್ರೆ ಸಾಧ್ಯ. ಈಗ ನಮ್ಮೊಬ್ರಿಂದ ಬೇರೆ ಅಕ್ಕಪಕ್ಕದವ್ರಿಗೆ, ಸಾರ್ವಜನಿಕ ತೊಂದರೆ ಆಗೋದನ್ನ ತಪ್ಪಿಸ್ಬೇಕು ಅಂದ್ರೆ ಮೊದಲು ನಾವು ಆ ತಂಬಾಕು ಸೇವನೆಯನ್ನ, ತಂಬಾಕಿನಿಂದ ದೂರ ಇರ್ತಕ್ಕಂಥ ಕೆಲಸವನ್ನ ಮಾಡೋಣ. ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಮಾಡಲಿಕ್ಕೆ ಈ ಒಂದು ಪಿ ಎಸ್ ಸಿ ಕಾರಣ ಆಗಿದೆ. ಎಲ್ಲರಿಗೆ ಧನ್ಯವಾದಗಳು.
ಎಲ್ಲೂ ಸೇರಂಗಿಲ್ಲ.
ಅಲ್ಲಿ ಇಡ ಅಲ್ಲೇ ಸ್ಪಾಟ್ ಅಲ್ಲಿ ಹಿಡಿದು ಬಿಡ್ತಾರೆ. ಸಾವಿರ ದಂಡ. ಮೂರನೇ ನಾಲ್ಕನೇ ಸರಿ ಮತ್ತೆ ಉಲ್ಲಂಘನೆ ಮಾಡಿದ್ರೆ ಐದು ಐದು ವರ್ಷ ಜೈಲು.
ಈಗ ನಲ್ವತ್ತು ಪರ್ಸೆಂಟ್ ಮಾಡಿದ್ರೆ ಸೇರ್ತೀನಿ.
ಒಂದೇ ಸರಿ ಬಿಡಕ್ಕಾಗಿಲ್ಲ. ಆರೋಗ್ಯವಂತ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ ಕೂದಲು ಉದುರಿಕೆ
ಹಾ, ಹೌದು.
ಸುಮ್ನೆ ಅದ್ ಅದ್ ನೋಡ್ಕೊ ಬಂದ್ಬಿಟ್ಟು ಸಾಕು ಜೀವಮಾನದಾಗ ಇನ್ನೆಲ್ಲೂ ಹೋಗಲ್ಲ.
ಈ ತರ ಎಲ್ಲ ಒಂದೊಂದೇ ಒಂದು ತುಂಬಾ ಪ್ರಾಬ್ಲಮ್. ಮಕ್ಕಳಲ್ಲಿ ಹದಿನೆಂಟು ವರ್ಷದೊಳಗೆ ನೀವು ನೀವೇನಾದ್ರೂ ಬಿಡಿ ಸಿಗರೇಟ್ ಸೇದ್ರೆ ಏನಾಗುತ್ತೆ ನಿಮ್ಗೆ? ಆ, ಸಂತಾನೋತ್ಪತ್ತಿ ಕಡಿಮೆ ಆಗುತ್ತೆ ನಿಮ್ಗೆ, ಮಕ್ಕಳು ಮಕ್ಕಳು ಮಾಡ್ಕೊಳಕ್ಕೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ. ಅರ್ಥ ಆಗ್ತಿದ್ಯಾ? ಇದೆಲ್ಲ ಸುಮ್ನೆ ಹೇಳ್ತಿಲ್ಲ ನಿಮಗೆ. ಈ ಒಂದು ಕಾರ್ಯಕ್ರಮ ಎಲ್ಲ ಮಾಡ್ತಿರುವ ಉದ್ದೇಶ ಏನಂದ್ರೆ ನಿಮ್ಗೆಲ್ಲ ತಿಳು ತಿಳುವಳಿಕೆ ಮಾಡ್ಕೊಂಡ್ರೆ ಒಂದೇ ಸರಿ ಯಾರು ಬಿಡಕ್ಕಾಗಲ್ಲ, ಕಷ್ಟನೇ.
ಪ್ರೂವ್ ಆಗಿ ಹೇಳಿರೋದು, ವೈಜ್ಞಾನಿಕ ವೈಜ್ಞಾನಿಕವಾಗಿ ಹೇಳಿರೋದು.
ಹಂತ ಹಂತವಾಗಿ ಬಿಡಿ, ಹಂತ ಹಂತವಾಗಿ ಕಡಿಮೆ ಆದ್ರೆ ಏನಾಗುತ್ತೆ? ಆ ಬಿಡಿ ಸಿಗರೇಟ್ ಉತ್ಪಾದನೆ ಕಡಿಮೆ ಆಗುತ್ತೆ. ಆಮೇಲೆ ಬಂದೊಂದಿನ ಫ್ಯಾಕ್ಟ್ರಿನೂ ಕಡಿಮೆ ಆಗುತ್ತೆ. ಎಲ್ಲಿವರೆಗೂ ಸೇದೋರು ಹಾಕೊಳ್ಳೋರು ಜಾಸ್ತಿ ಇದ್ರೆ ಅದಿನ್ನೂ ಉತ್ಪಾದನೆ ಜಾಸ್ತಿನೇ ಆಗ್ತಿರುತ್ತೆ, ಮತ್ತೆ ಕಡಿಮೆ ಅಂತೂ ಆಗೋದಿಲ್ಲ. ಆಮೇಲೆ ನೀವ್ ಹೇಳ್ತೀರಾ ಬ್ಯಾನೆ ಮಾಡ್ಬೋದು ಅಂತ, ಅದನ್ನ ಆ, ಅದನ್ನ ಬಿಡಿ ಸಿಗರೇಟು ಫ್ಯಾಕ್ಟ್ರಿಗೆ ನಾವು ಅದ್ರಲ್ಲಿ ಎಷ್ಟು ಜನ ಕಾರ್ಮಿಕರಿದ್ದಾರೆ, ಆ ಎಷ್ಟು ಜನ ರೈತರು ತಂಬಾಕು ಉತ್ಪಾದನೆ ಮಾಡ್ತಿದ್ದಾರೆ, ಅವ್ರ ಜೀವನ ಏನಾಗ್ಬೇಕು ಅಲ್ವಾ? ಅದನ್ನೆಲ್ಲ ಯೋಚನೆ ಮಾಡಿ ಇದನ್ನ ಕಾಮ ಕಮ್ಮಿ ಮಾಡ್ತಾ ಬರ್ತಿದ್ದಾರೆ.
ಕ್ರಮೇಣ ಕ್ರಮೇಣ ಟೈಮ್ ತಗೊಳ್ಬೋದು ಅಷ್ಟೇ.
ಇಂದು ತಂಬಾಕು ನಿಷೇಧ ದಿನ. ಸರ್ ಹೇಳಿದ ಇಷ್ಟದ ಬೀಡಿ ಸಿಗರೇಟು ಇವೆಲ್ಲ ಸೇದ್ಬಾರ್ದು ಅಂತ. ಹಂಗೆ ಮಕ್ಳುನು ಅಷ್ಟೇ, ತಂದೆಗಳಿಗೆ ತಾಣ ಕೊಟ್ಟು ಮತ್ತೆ ಅವರು ಜೀವಕ್ಕೆ ಅಪಾಯ ತಂದ್ಕೊಡ್ಬಾರ್ದು.
ಇರ್ಲಿ ಬಿಡಿ, ಇರ್ಲಿ.
ನೀವು ಸ್ವಲ್ಪ ಅವ್ರಿಗೆ ಹೇಳಿ ಕಂಟ್ರೋಲ್ ಮಾಡ್ತಾ ಇರ್ಬೇಕು. ಈ ತರ ಹಿಂಗಾಗುತ್ತೆ, ಇದನ್ ಸೇದಿರೆ ಹಿಂಗೆ, ತಿಂದ್ರೆ ಹಿಂಗಾಗುತ್ತೆ ಅಂತ ಹೇಳ್ಬೇಕು. ಅವ್ರಿಗೆ ಅರಿವು ಮೂಡ್ಸಿರೆ ಅವರು ಸುಮ್ನಾಗ್ತಾರೆ. ನೋಡಿ, ಇಲ್ಲೇ ನಮ್ಮ ಪಕ್ಕದೂರಲ್ಲೇ ಒಬ್ರಿಗೆ ಆಯ್ತು.
ನಮ್ಮರಿಗೇನೆ. ಹ್ಮ್ ಗುಟ್ಕಾ ಹಾಕಾರ ಅವ್ರು ಯಾವಾಗ್ಲೂ ಜಾಸ್ತಿ ಗುಟ್ಕಾ ಹಾಕ್ತಿದ್ರು. ಕ್ಯಾನ್ಸರ್ ಆಗಿ, ಬಾಯ್ ಕ್ಯಾನ್ಸರ್ ಆಗಿ ಅವರು ಡೆತ್ ಆದ್ರು. ಅದೇ ತರ ಎಲ್ಲಾರು ಇದ್ ಮಾಡ್ಕೋಬಾರ್ದು ಅಂತ ಹೇಳ್ಕಂತ.